ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲೊಂದು ವಿಶಿಷ್ಟ ಆಸ್ಪತ್ರೆ. ರೋಗಿಗಳ ಪಾಲಿಗೆ ಆರೋಗ್ಯ ಸಂಜೀವಿನಿಯಾದ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಡಾಕ್ಟರ್ ರಾಮಶಾಸ್ತ್ರಿಜಿ ಜೀರೆಯವರ ನೇತೃತ್ವದಲ್ಲಿ ಸುತ್ತಮುತ್ತಲಿನ ರೋಗಿಗಳ ಪಾಲಿಗೆ ಯೋಗ್ಯ ದರದಲ್ಲಿ ಚಿಕಿತ್ಸೆ. ವಿವಿಧ ಸ್ಪೆಷಲಿಸ್ಟ್ ವೈದ್ಯರನ್ನ ಆಸ್ಪತ್ರೆಗೆ ಕರೆಸಿ ರೋಗಿಗಳ ಪಾಲಿಗೆ ಎಲ್ಲ ರೀತಿಯ ಚಿಕಿತ್ಸೆಯನ್ನ ನೀಡುತ್ತದೆ ಈ ಆಸ್ಪತ್ರೆ. ಅಪಘಾತದ ತೀವ್ರತೆಗೆ ಗಾಯಗೊಂಡ ಎಲುಬು ರೋಗಿಗಳಿಗೆ ಶೀಘ್ರದಲ್ಲೇ ಗುಣಮುಖ ಮಾಡುವಂತೆ ಮಾಡಿದ ಹೆಗ್ಗಳಿಕೆ ಆಸ್ಪತ್ರೆಗಿದೆ. ಹದಿನೈದು ದಿನಗಳಿಗೊಮ್ಮೆ ಸಾಯಿದತ್ತ ಆಸ್ಪತ್ರೆಗೆ ಬರುತ್ತಾರೆ ಎಲುಬು ಕೀಲು ತಜ್ಞರಾದ ಡಾಕ್ಟರ್ ಮಹಂತೇಶ್ ಹಾದಿಮನಿಯವರು. ಹೌದು, ಇತ್ತೀಚೆಗೆ ಆಸ್ಪತ್ರೆಗಳ ಹೆಸರಿನಲ್ಲಿ ರೋಗಿಗಳಿಂದ ಹಣ ಪೀಕುವ ವೈದ್ಯರೇ ಹೆಚ್ಚಿದ್ದಾರೆ ಈ ಕಾಲದಲ್ಲಿ. ಅಂಥದ್ರಲ್ಲಿ ಗಜೇಂದ್ರಗಡ ಪಟ್ಟಣದಲ್ಲಿ ಸುತ್ತಮುತ್ತಲಿನ ರೋಗಿಗಳ ಪಾಲಿಗೆ ಸಂಜೀವಿನಿಯಂತೆ ವೈದ್ಯಕೀಯ ಸೇವೆಗಳನ್ನ ಯೋಗ್ಯ ದರದಲ್ಲಿ ಶೀಘ್ರ ಗುಣಮುಖವಾಗುವಂತೆ ಉತ್ತಮ ಚಿಕಿತ್ಸೆಯನ್ನ ವಿವಿಧ ಸ್ಪೆಷಲಿಸ್ಟ್ ವೈದ್ಯರನ್ನ ಆಸ್ಪತ್ರೆಗೆ ಕರೆಸಿ ಅತ್ಯುತ್ತಮ ರೀತಿಯಲ್ಲಿ ಎಲ್ಲ ಸೇವೆಗಳನ್ನ ರೋಗಿಗಳಿಗೆ ದೊರಕಿಸಿಕೊಡುವಂತಹ ವ್ಯವಸ್ಥೆ ಮಾಡಿದೆ ಈ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಹದಿನೈದು ದಿನಗಳಿಗೊಮ್ಮೆ ಸಾಯಿದತ್ತ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ ಎಲುಬು ಮತ್ತು ಕೀಲು ತಜ್ಞರಾದ ಡಾಕ್ಟರ್ ಮಹಂತೇಶ್ ಹಾದಿಮನಿಯವರು. ಅವರ ಕೈಗುಣಕ್ಕೆ ತಂಡೋಪತಂಡವಾಗಿ ಆಸ್ಪತ್ರೆಗೆ ಆಗಮಿಸುತ್ತಾರೆ ರೋಗಿಗಳು. ಅಪಘಾತಗಳಲ್ಲಿ ಎಲುಬು ಕೀಲು ತೊಂದರೆಗೊಳಗಾದಂತಹ ರೋಗಿಗಳ ಪಾಲಿಗೆ ಸಂಜೀವಿನಿಯಂತಾಗಿದ್ದಾರೆ ಈ ವೈದ್ಯರು. ಶೀಘ್ರ ಗುಣಮುಖವಾಗುವಂತೆ ಯೋಗ್ಯ ದರದಲ್ಲಿ ಎಲ್ಲ ವರ್ಗದ ಜನರಿಗೂ ಸಹ ಕೈಗೆಟುಕುವಂತೆ ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ. ಅರವತ್ತರಿಂದ ಎಪ್ಪತ್ತು ರೋಗಿಗಳು ನಾನು ಬರುವ ದಿನಕ್ಕಾಗಿ ಕಾಯ್ತಿರ್ತಾರೆ ಅಂತ ಹೇಳ್ತಾರೆ ಮಹಾಂತೇಶ್ ಹಾದಿಮನಿಯವರು. ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ. ಸ್ಥಳ ಶ್ರೀ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕೋಷ್ಟಗಿ ರಸ್ತೆ, ಗಜೇಂದ್ರಗಡ.
ಸರ್, ಈಗ ಇಲ್ಲಿ ಒಟ್ಟು ಹೊರರೋಗಿಗಳು ಪ್ರತಿದಿನ ಎಷ್ಟು ಜನ ಬರ್ತಾರೆ? ಈಗ ತಾವು ಇಲ್ಲಿ ಎಷ್ಟು ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸ್ತಾರೆ?
ನಾನು ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ ಸತತವಾಗಿ.
ಹಾಂ
ನಾನು ಹದಿನೈದು ದಿನಕ್ಕೊಮ್ಮೆ ಬರ್ತೀನಿ ಸರ್.
ಹಾಂ ಸರ್.
ಆ, ಪ್ರತಿ ಸರಿ ಬಂದಾಗ ಒಂದು ಅರವತ್ತರಿಂದ ಎಪ್ಪತ್ತು ಪೇಷಂಟ್ ನೋಡಿ ಹೋಗ್ತೀವಿ.
ಹಾಂ
ಆ, ಹೆಚ್ಚಿನ ಚಿಕಿತ್ಸೆ ಏನಾರ ಬೇಕಂದ್ರೆ ಗದಗ ಅಥವಾ ಹುಬ್ಳಿಗೆ ಬರ್ರಿ ಅಂತ ಹೇಳ್ತೀವಿ. ಸ್ಕ್ಯಾನಿಂಗ್ ಏನಾರ ಬೇಕಾದ್ರೆ ಗದಗ ಜಿಲ್ಲಾ ಆಸ್ಪತ್ರೆಗೆ ಕಳ್ಸಿರ್ತೀವಿ. ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಅವ್ರು ಮತ್ತೆ ಫಾಲೋ ಅಪ್ ಮಾಡ್ತೀವಿ.
ಔಟ್ ಆಫ್ ಟೆನ್ನಲ್ಲಿ ಎಷ್ಟು ಕೇಸ್ಗಳು ರೆಫರ್ ಆಗ್ತವೆ ಸರ್?
ಒಂದು ಎರಡು ಅಥವಾ ಮೂರು ಕೇಸು ರೆಫರ್ ಮಾಡ್ತೀವಿ ಸರ್.
ಔಟ್ ಆಫ್ ಟೆನ್ ಉಳಿದಿದ್ದು ಸೆವೆನ್ ಇದೆ.
ಹಾಂ, ಇದೆ.
Thank you. ನಮ್ಮ ಸಾರಥ್ಯದಲ್ಲಿ ಮತ್ತು ಡಾಕ್ಟರ್ ಜೀರಾ ಅವ್ರ ಮಾರ್ಗದರ್ಶನ ಇನ್ನಷ್ಟು ಜನರಿಗೆ ಉಚಿತವಾಗಿ ಮತ್ತು ಸೌಲಭ್ಯ ಸಿಗುತ್ತೆ. ಈ ಕೆಲವು ಸಂದರ್ಭಗಳಲ್ಲಿ ಬಡವರು ಬಂದಿರ್ತಾರೆ, ಏನೋ ದಾಖಲೆಗಳನ್ನು ಇಟ್ಕೊಂಡಿರ್ತಾರೆ, ಏನೋ ಆರ್ಥಿಕವಾಗಿ ಮೇಲ್ನೋಟಕ್ಕೆ ಹೌದು ಅಂತ ಅನ್ಸುತ್ತೆ.
ಹಾಂ ಸರ್,
ಅಂಥವ್ರಿಗೆ ಏನಾದರೂ ರಿಯಾಯಿತಿ ವರ್ಗದಲ್ಲಿ ಏನಾದರೂ
ಮಾಡ್ತೀವಿ ಸರ್. ನಮ್ಮ ಕೈಲೇ ಎಷ್ಟು ಸಹಾಯ ಆಗುತ್ತೆ ಅಷ್ಟು ನಾವು ಮಾಡಿಕೊಡ್ತೀವಿ ಸರ್.
ಅಂದ್ರೆ ಮೂಲತಃ ಸಹಾಯ ಗುಣ ಸಹಾಯ ಗುಣವನ್ನೇ ಪ್ರವೃತ್ತಿಯಾಗಿ ಬಳಸ್ಕೊಂಡ್ ಬಂದಾರೆ ಸರ್. ಅವ್ರ ಗಮನಕ್ಕೆ ತಂದು ಅದರಿಂದ ಏನಾದ್ರು ಆ ರೀತಿ ಟ್ರೀಟ್ಮೆಂಟ್.
ಹಾ, ಅದು ಅವರು ಅದಕ್ಕೆ ಸ್ಪಂದಿಸ್ತಾರೆ ಸರ್.
ಹಾಂ
ಮತ್ತೆ ಏನ್ ಮಾಡೋಣ ಅಂತ ವಿಚಾರ ಮಾಡಿ ಆ, ಎಲ್ಲ ಪೇಷಂಟ್ ಜೊತೆ ಮಾತಾಡಿ ಒಟ್ಟು ಅವ್ರಿಗೆ ಏನ್ ಅನುಕೂಲ ಬೇಕು ಅದನ್ನ ಮಾಡ್ಕೊಡ್ತಾರೆ.
ಹಾಂ ಯಾಕಂದ್ರೆ ನಾವು ಕೂಡ ಸಹಾಯ ಪಡೆಯೋದ್ರಲ್ಲಿ ಮೊದಲಿದ್ದೀವಿ. ಯಾಕಂದ್ರೆ ನಮ್ಮ ಕುಟುಂಬಸ್ಥರಿಗೆ ಯಾವುದು ಅಂತ ಅದರಿಂದ ಒಳ್ಳೆ ರೀತಿಯಿಂದ ಸಹಾಯ ಮಾಡ್ತಾರೆ. ಆ ರೀತಿ ಬಡವರಿಗೆ ಕೂಡ ಮೊದಲು ಹಾಂ ಹಣ ಮುಖ್ಯ ಅಲ್ಲ, ಚಿಕಿತ್ಸೆ ಮುಖ್ಯ ಅಂತಕ್ಕಂಥ ಧ್ಯೇಯದೊಳಗಡೆ ಕೆಲಸ ಮಾಡಿ.
ಒಟ್ಟು ಪೇಷಂಟಿಗೆ ಟ್ರೀಟ್ಮೆಂಟ್ ಆಗ್ಲೇಬೇಕು. ಹಾ, ಚಿಕಿತ್ಸೆ ಮಾಡಿ.
Thank you sir. ತಮ್ಮ ಕೆಲಸ ಮತ್ತಷ್ಟು ದಾಪುಗಾಲಲ್ಲಿ ಹೋಗ್ಲಿ, ಈ ಭಾಗದ ಜನರಿಗೆ ಒಳ್ಳೇದಾಗಲಿ ಅಂತ Thank you sir.
ಹಾಂ, thank you. ಇಲ್ಲಿ ಮೂಲತಃ ಆಕ್ಸಿಡೆಂಟ್ ಆದ ಕೇಸಸ್, ನರದ ಏನಾರ ತೊಂದರೆ ಇದ್ರೆ, ಎಲುಬಿಂದ ಬೆನ್ನು ಮೂಳೆ ಏನೋ ತೊಂದರೆ ಇದ್ರೆ ಅದಕ್ಕೆ ಚಿಕಿತ್ಸೆನ ನಾವು ಮಾಡ್ತೀವಿ.
ಹಾಂ, ಈಗ ಇವರು ಯಾವ ಇದರಿಂದ ನೀವು ಚಿಕಿತ್ಸೆ ಮಾಡಿದ್ರಿ?
ಇದರಲ್ಲಿ ಮೂರು ಪೇಷಂಟ್ ಆಕ್ಸಿಡೆಂಟ್ ಆಗಿದ್ದ ಕೇಸ್ ಇದೆ ಸರ್.
ಹಾಂ ಸರ್.
ಇನ್ನೊಂದು ಪೇಷಂಟು ನರ ಕಟ್, ಮಷಿನ್ ಇಂಜುರಿ ಒಳಗೆ ಕಟ್ ಆಗಿದ್ದು ನರದ ಪೇಷಂಟ್ ಇದೆ.
ಹಾಂ, ಅಂದ್ರೆ ಈ ಕಾಮನ್ಲಿ ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ನಡೆದಾಗ ಗಜೇಂದ್ರಗಡ ಬಿಟ್ಟು ಗದಗ ಮತ್ತು ಹುಬ್ಬಳ್ಳಿ ಇಂಥ ದೊಡ್ಡ ನಗರಗಳಿಗೆ ಹೋಗ್ಬೇಕು.
ಹಾಂ ಸರ್. ಹಾಂ, ದೊಡ್ಡ ನಗರಗಳಿಗೆ ಪೇಷಂಟ್ ಹೋಗ್ಬೇಕಾಗತ್ತೆ, ಸ್ವಲ್ಪ ಅನುಕೂಲ ಆಗತ್ತೆ.
ಈಗ ಇಲ್ಲಿ ನೀವು ಬರೋದ್ರಿಂದ ಇಂಥ ರೋಗಿಗಳಿಗೆ ಒಂದು ಚಿಕಿತ್ಸೆ ಅನುಕೂಲ ಆಗುತ್ತೆ. ಸೊ ಈ ಕಾಮನ್ ಆಪರೇಷನ್ ಮಾಡಿದಾಗ ಎಷ್ಟು ದಿನಗಳವರೆಗೆ ಅವ್ರ ಚಿಕಿತ್ಸೆಗೆ ಒಳಪಡ್ತಾರೆ?
ಯೂಶಲಿ ನಾಲ್ಕರಿಂದ ಆರು ತಿಂಗಳ ಮಟ್ಟ ಅವರಿಗೆ ಚಿಕಿತ್ಸೆ ಬೇಕಾಗತ್ತೆ ಸತತವಾಗಿ.
ಹಾಂ, ಈಗ ಅಂದಾಜು ಈ ಖರ್ಚಿನ ಚಿಕಿತ್ಸೆ ವೆಚ್ಚ ಎಷ್ಟು ಸರ್ ಒಬ್ಬರು ಚಿಕಿತ್ಸೆ?
ಮಿನಿಮಮ್ ಒಂದು ಪೇಷಂಟಿಗೆ ಅವ್ರ ಅನುಗುಣವಾಗಿ, ಅವ್ರ ಫ್ರ್ಯಾಕ್ಚರ್ ಅನುಗುಣವಾಗಿ ಒಂದು ಲಕ್ಷ ಮಟ್ಟನೂ ಪೇಷಂಟಿಗೆ ಖರ್ಚಾಗತ್ತೆ.
ಹಾಂ ಹಾಂ ಈಗ ದೊಡ್ಡ ನಗರಗಳು ಹೋದಷ್ಟೆಲ್ಲ ದೊಡ್ಡ ರೊಕ್ಕನೇ ಹೋಗುತ್ತೆ.
ಹಾ, ರೊಕ್ಕನೇ ಬರುತ್ತೆ,
ಬಟ್ ಸ್ಥಳೀಯವಾಗಿ ಗ್ರಾಮೀಣ ಭಾಗದಾಗ ಇಂಥ ಒಂದು ಆಸ್ಪತ್ರೆ ಇರೋದ್ರಿಂದ ಅವ್ರು ಕಡಿಮೆ ದರದಲ್ಲಿ ಒಂದು ಅನುಕೂಲ ಆಗುತ್ತೆ.
ನಮಗೆ ಅನುಕೂಲ ಆಗತ್ತೆ.
ಫ್ಯಾಮಿಲಿ ಚಿಕಿತ್ಸೆ ತಕ್ಕಾಗ ಆಗುತ್ತೆ, ಒಂದು ಕುಟುಂಬ ವಾತಾವರಣದಲ್ಲಿ.
ಈಗ ಯಾಕಂದ್ರೆ ಈಗ ಒಂದು ಪೇಷಂಟ್ ಜೊತೆ ಮೂರ್ನಾಲ್ಕು ಮಂದಿ ಬರ್ಬೇಕಾಗತ್ತೆ, ಅವರಿಗೆ ಸರಿಯಾಗಿ ನಡಿಲಿಕ್ಕೆ ಆಗ್ತಿರಂಗಿಲ್ಲ.
ಹಾಂ ಹಾಂ
ಸೊ ಅದಕ್ಕೆ ನಾವಿಲ್ಲಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದ ಡಾಕ್ಟರ್ ಜೀರೇಶ್ ಸರ್ ಅವ್ರದ ಅನುಕೂಲ ನಾವು ತುಂಬಾ ಆಭಾರಿ ಇರ್ತೀವಿ.
ಹಾಂ ಹಾಂ
ಅದಕ್ಕೆ ಪೇಷಂಟಿಗೂ ಅನುಕೂಲ ಆಗತ್ತೆ, ಇಲ್ಲಿ ಬರುವಂತ ರೋಗಿಗಳಿಗೂ ಬೇಗ ಗುಣಮುಖ ಆಗತ್ತೆ.
thank you.
ಅವ್ರ ಬ್ರದರ್ ಅಪಘಾತದಲ್ಲಿ ನಿಮಗೂ ಕೂಡ ಬಹಳ ಪ್ರೆಷರ್ ಆಗಿತ್ತು.
ನಾವು ಬಸ್
ಸೊ ಈಗ ಹೆಂಗ್ ಅನ್ಸಾಕತ್ತೈತಿ?
ಈಗ ಆರಾಮ
ಅಡ್ಡಾಡ್ತೀರಿ ಎಲ್ಲ? ಸೊ ಟ್ಯಾಬ್ಲೆಟ್ ಗಿಬ್ಲೆಟ್ ತಗೊಂಡು ಹೆಂಗ ಹೆಂಗ್ ಟ್ರೀಟ್ ಮಾಡ್ತಾರೆ ಡಾಕ್ಟರ್ ಇಲ್ಲಿ?
ಇದು ಒಳ್ಳೆ
ಅಲ್ಲೇ ಅಪಘಾತ ಆದ ಬಳಿಕ ಹುಬ್ಳಿಯಿಂದ ನೇರವಾಗಿ ಇಲ್ಲೇ ಬಂದಿತ್ತು. ಗಾಡಿ ಕೆಲಸ ಮಾಡುವಾಗ ಗಾಡಿ ಬಿದ್ದಿತ್ತು.
ಕೆಲಸ ಮಾಡುವತ್ತು
ಈಗ ಹೆಂಗ್ ಅನಿಸ್ತಾ ಇದೆ? ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ಒಂದು
ಒಂದ್ ತಿಂಗಳು. ಈಗ ಹೆಂಗ್ ಅನಿಸ್ತಾ ಇದೆ?
ಹಾಂ.
ಆರಾಮಾಗಿದೆ. ಓಕೆ ಓಕೆ ಇದೇನು ಹಾಕಿದಾರೆ ಈಗ? ಇದು ಆರಾಮಾಗಿ ಆರ- ಈಗೆಲ್ಲ ಅಡ್ಡಾಡ್ತೀರಲ್ಲ ಆರಾಮಾಗಿ?
ಹ್ಞೂ.
ಬಿಫೋರ್ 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 ಹೆಂಗಿತ್ತು? ನೀವು ಈ ಗಾಡಿ ಬಿದ್ದ ಬಳಿಕ ಸೊ ಹೆಂಗ್ ಏನ್ ಅನಿಸ್ತಿತ್ತು ಇಲ್ಲಿ ಬಂದಾಗ?
ಹ್ಞೂ.
ಏನ್ ಅನಿಸ್ತಿತ್ತು?
ಫಸ್ಟ್ ಇಲ್ಲೇ ತೋರಿಸಿದ್ದು ಸರ್, ಅಲ್ಲಿ ಗದಗ ಹತ್ರ ಹೋಗಿದ್ದು.
ಗದಗ ಹತ್ರ ಹೋಗಿದ್ರಿ. ಸೊ ಅಲ್ಲಿ ಆರ- ಅಲ್ಲಿ ಆರಾಮಾಗಿದ್ದಿಲ್ಲ?
ಆರಾಮಾಗಿತ್ತು, ಫಸ್ಟ್ ಆರಾಮಾಗಿತ್ತು, ಬೇಸ್ ತಕ್ಷಣ.
ಹಾ, ಬಸ್ ಇಲ್ಲಿ ಇಲ್ಲಿ ಬಂದಾಗ ಈಗ ಆರಾಮ ಅನ್ಸಾಕತ್ತೈತಿ.
ಹ್ಞೂ, ಆರಾಮ ಆರಾಮ.
ಹ್ಮ್ ಇಲ್ಲಿ ಆಸ್ಪತ್ರೆ ವಾತಾವರಣ ಹೆಂಗ್ ಅನಿಸ್ತು ನಿಮ್ಗೆ? ಚಲೋ ಐತಿ. ಓಕೆ.
ಏನಿತ್ತು?
ಕಾಯಿಲೆ ಏನಂದ್ ಸರ, ನಾವು ಇದಕ್ಕೆ ಮಂಗಳೂರಿಗೆ ಹೋಗಿದ್ವಿ ಸರ. ಬರೋ ಹೊತ್ನಾಗ ಯಲ್ಲಾಪುರ ದಾಟಿ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಬಂದ್ಮೇಲೆ ನಾವು ಅದು ಶಿಲ್ಪಿಕೋತ್ ಬಸ್ಸಿಂದ ಮಂಗಳೂರು ಡಿಪೋದು ಅದು ನಿಂತ ಲಾರಿಗೆ ಹಾಸ್ಬಿಡ್ತೀನಿ ನಾನು.
ಹಾ ಹಾ
ನಿಂತ ಲಾರಿಗೆ ಹಾಸ್ಬಿಡ್ತೀನಿ. ನಮ್ಗೆ ಇದು ಕಾಲಿಗೆ ಅದಕ್ಕೆ ಇದು ಪೆಟ್ಟು ಬಡ್ದು ಏಳು ಪೀಸನ್ನ ಆಗೈತಂತ ಸರ್ ಹೇಳಿದ ಪ್ರಕಾರ ರೀ ಆಗೈತ್ರಿ. ಆಪರೇಷನ್ ಅಂತ ಬಂದ್ರೆ ನಾನು ದಡಗ್ನ ನಮ್ಮ ನಮ್ಮ ಮಗದನ್ರಿ, ಅಣ್ಣರ ಮಗ ರೀ, ಪ್ರಶಾಂತ್ ಅಂತಂದು. ಸರ್ಗೆ ಒಂದು ಸ್ವಲ್ಪ ಲಿಂಕ್ನಾಗ ಇದ್ದೆ ನಾನು.
ಸರ್ ಹೆಸರು ಹೇಳ್ರಿ. ಸರ್ ಹೆಸರು ಹೇಳ್ರಿ.
ಮಾಂತೇಶ್ ಹಳೆ ಮನೆ ಸರ್ ಅಂತಂದ್ರೆ ಅವ್ರಿಗೆ ಪರಿಚಯ ಅದಾರ ಸರ್. ಅವ್ರಿಗೆ ಇದ್ರಾಗ ಫೋನ್ ಮಾಡಿಬಿಟ್ರಿ. ಫಸ್ಟಿಗೆ ಅವ್ನಿಗೆ ಫೋನ್ ಮಾಡಿದ್ವಿ, ಹುಬ್ಳಿಯಾಗ ಇರ್ತಾರೆ. ಫೋನ್ ಮಾಡಿದಾಗ ಸರ್ ಹೇಳ್ತೀನಿ ಕಾಕ, ನೀನು ಇಲ್ಲಿಗೆ ಬಂದ್ಬಿಡು ಅಂದ್ರೆ ಅವರು ನಮ್ಮನ್ನ ಯಲ್ಲಾಪುರ ದವಾಖಾನೆಗೆ ಫಸ್ಟ್ ಏಡ್ ಮಾಡಿ ವಾಪಸ್ ನಮ್ಮನ್ನ ಕೆಂಶಿಗೆ ಹೋಯ್ತೀನಿ ಅಂದ್ರೆ, ಇಲ್ಲ ನಾವು ಇಲ್ಲಿ ಸರ್ ತಕ ಹೋಗ್ತೀವಿ ವಿವೇಕಾನಂದ ಹಾಸ್ಪಿಟ್ಲಿಗೆ, ಮಾಂತೇಶ್ ಸರ್ ಹಳೆಮನಿ ಸರ್ ಅಂತ ಅದಾರ, ಅವ್ರ ಕಡೆ ಹೋಗ್ತೀವಿ ಡಾಕ್ಟರ್ ಕಡೆ ಅಂತ ಅಂತ ಹೇಳಿದ್ವಿ. ಆಗ ನಮ್ಮನ್ನ ಆಗ ಸೀದಾ ನಿಮ್ ಇಬ್ಬರಿಗೂ ಎಮ್ ಎಲ್ ಸಿ ಮಾಡಿ ಅಲ್ಲಿಗೆ ಕಳಿಸ್ಬಿಡ್ತೀವಿ, ನಾವು ಕೆ ಎಂ ಸಿ ಕಳ್ಸಾಗಲ್ಲ ಅಂದ್ರೆ. ಆಗ ಕರ್ಕೊಂಬಂದ್ವಿ. ಕರ್ಕೊಂಬಂದ್ಗಟ್ಲೆ ಸರ್ ಆಗಿಂದ ಬಂದು ನಮ್ಗೆ ಎಕ್ಸ್ರಾ ಎಲ್ಲ ಮಾಡಿ ಹಾಗೆ ಬಂದು ನಾವು ಹತ್ತೊಂಬತ್ತಕ್ಕೆ ಎಕ್ಸ್ಟೆಂಟ್ ಆಗಿತ್ತು ನಮ್ದು ಆರನೇ ತಿಂಗಳ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತಕ್ಕೆ ಎಕ್ಸ್ಟೆಂಟ್ ಆದ್ರೆ ಹತ್ತೊಂದು ಇಪ್ಪತ್ತನೇ ತಾರೀಕು ಮಾಡಿ ನಮ್ಮ ಬ್ರದರ್ ಸರ್ ಅವರು ಇಬ್ರು ಕೂಡಿ ಹೋಗಿದ್ವಿ ನಾವು. ನಾವು ಹತ್ತೊಂದು ಇಪ್ಪತ್ತಕ್ಕೆ ಮಾಡಿದ್ರೆ ಒಂದು ಇಪ್ಪತ್ತೊಂದಕ್ಕೆ ಮಾಡಿದ್ರೆ ಮಾಡಿ ಇಪ್ಪತ್ತಕ್ಕೆ ಮಾಡಿದ್ಗಟ್ಲೆ ನನಗೆ ಯಾವತ್ತಿನಿಂದ ಇದು ನಾನು ಕಾಲು ಮುರಿದಲ್ಲಿ ಎಷ್ಟೋ ಮಂದಿ ನೋಡಿದ್ರೆ, ಒಯ್ಕೊಳೋದು ಬಡ್ಕೊಳೋದು ನೋಡಿದ್ದೆ. ನನಗೆ ಅವತ್ತಿನಿಂದ ಯಾವುದೂ ಪೇನ್ ಅನ್ನೋದ ಕಂಡು ಬರಲಿಲ್ಲ. ಸರ್ ತಕ್ ಬಂದು ನನ್ಗೆ ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಕಟ್ಲೆ ನನಗೆ ಸ್ಕ್ಯಾನ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಕಟ್ಲೆ ನಾ ಏನು ನೋವು ಅನ್ನೋದ ಕಾಣಲಿಲ್ಲ. ನಂದು ಇಪ್ಪತ್ತೊಂದಕ್ಕೆ ಆಪರೇಷನ್ ಆಯ್ತು. ಒಂದು ತಿಂಗಳ ಮ್ಯಾಗ ಎರಡು ದಿವಸ ಆಯ್ತು ನನ್ನ ಆಪರೇಷನ್. ನನ್ನ ಸರ್ ಆಪರೇಷನ್ ಮೂರನೇ ದಿನಕ್ಕೆ ನನ್ನ ಅಡ್ಡಾಡ್ಸಕತ್ತಿದ್ರಿ. ಆತನು ಮಳೆ ಮರು ದಿವಸನ ಅಡ್ಡಾಡ್ಸಕತ್ತಿದ್ರಿ. ಅಡ್ಡಾಡ್ಸಕತ್ತಿ ನಮ್ಗೆ ಇದಾಯ್ತ್ರಿ. ನಮ್ದು ಕುಕ್ನೂರ್ ತಕ ರಾಜೂರ್ ಸರ್ ಇಲ್ಲಿಗೆ ಬರೋದ್ರಿಂದ ಬಹಳ ಅನುಕೂಲ ಆಗುತ್ತೆ ನಮ್ಗೆ. ಯಾಕೆ ಅನುಕೂಲ ಅಂದ್ರೆ ನಾವು ಹುಬ್ಬಳ್ಳಿಗೆ ಹೋಗ್ಬೇಕಾಗುತ್ತಲ್ರಿ. ಒಬ್ಬರು ಬಡತನದಲ್ಲಿ ಇರ್ತಾರೆ, ಇದು ಇರ್ತಾರ. ಸರ್ ಇಲ್ಲಿ ಹದಿನೈದು ದಿನಕ್ಕೊಮ್ಮೆ ಬರೋದ್ರಿಂದ ಬಹಳ ಅನುಕೂಲ ಆಗ್ತದೆ ನಮ್ಗೆ. ಹಂಗಾಗಿ ಇಲ್ಲಿ ನಾ ಬರಕತ್ತೀನಿ. ನನಗ ಈಗ ಒಂದೇ ತಿಂಗಳದಾಗ ನಂಗೆ ಆರಾಮಾಗಿ ಸರ್ ಇವತ್ತು ಕಾಲು ಎಪ್ಪತ್ತು ಪರ್ಸೆಂಟ್ ಮ್ಯಾಗ ಅಡ್ಡಾಡ್ ನೀನು, ಏನ್ ಚಿಂತೆ ಇಲ್ಲ, ಜಳಕ ಮಾಡು, ಎಲ್ಲ ಮಾಡು, ಊಟ ಮಾಡು ಅಂತ ಹೇಳ್ಯಾರೆ. ಅವರು ನಮ್ಮ ಪಾಲಿನ ದೇವ್ರಂತ ನಾನು ಭಾವಿಸ್ತಾ ಇದ್ದೀನಿ.
ಸೊ ಅಂದ್ರೆ ಎಷ್ಟೋ ಅಪಘಾತಗಳನ್ನು ನೋಡಿದ್ದೀರಿ ನೀವು.
ಹ್ಮ್ ಸರ್.
ಆ ಕೆಲವಷ್ಟು ಅಪಘಾತಗಳಲ್ಲಿ ಕಾಲನ್ನು ಕಳೆದುಕೊಂಡು ಜೀವನ.